ಹಾಯ್ ಎಲ್ಲರಿಗೆ Simple tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ಕೆ ಇ ಎಕ್ಸಾಮ್ಸ್ ನಡೆಸುವಂಥ ಗ್ರಾಮಾಡಳಿತ ಪರೀಕ್ಷೆಗೆ ಜೊತೆಗೆ ಪಿ ಡಿ ಒ ಎಕ್ಸಾಮ್ ಪರೀಕ್ಷೆಗೆ ಸಾಮಾನ್ಯ ಕನ್ನಡ ಆಗಲಿ, ನೆಕ್ಸ್ಟು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಏನಾಗ್ತದಪ್ಪ ಅಂದ್ರೆ ಹಿಂದೆ ನಡೆದಂಥ ಎಕ್ಸಾಮ್ಸ್ಗಳ ಸಮಾನಾರ್ಥಕ ಪದಗಳನ್ನು ಏನು ಮಾಡ್ಕಪ್ಪ ಅಂದ್ರೆ ತಿಳ್ಕೊಬೇಕಾಗ್ತದೆ. ಇವೆಲ್ಲ ಏನಾಗ್ತವಪ್ಪ ಅಂದ್ರೆ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀರಿ, ಸಮಾನಾರ್ಥಕ ಪದಗಳು ಏನಾಗ್ತವಪ್ಪ ಅಂದ್ರೆ ಅತಿ ಹೆಚ್ಚು ಕ್ವಶನ್ಸ್ಗಳು ಬಂದಿರ್ತವೆ. ಎಲ್ಲ ಹಿಂದೆ ನಡೆದಂಥ ಎಲ್ಲ ಪರೀಕ್ಷೆಯ ಸಮಾನಾರ್ಥಕ ಪರ್ ಕ್ವಶನ್ಸ್ಗಳನ್ನು ಇಲ್ಲಿ ತೆಗೆದುಕೊಂಡ್ಬಂದಿದ್ದೇನೆ. ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ಕೊಡಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಕ್ವಶನ್ಸ್ಗಳು ಇಲ್ಲಿ ಗೊತ್ತಾಗ್ತವೆ. ಹಾಗಾದ್ರೆ ಇದು ಎಫ್ ಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದಂಥ ಕ್ವಶನ್ಸ್ಗಳು. ತಸ್ಕರ ಎಂದರೆ ಇದರ ಅರ್ಥ ಏನು ಅಂತ ಕ್ವಶನ್ಸ್ ಇದೆ. ತಸ್ಕರ ಅಂದರೆ ಕಳ್ಳ ಎಂದರ್ಥ. ಆಪ್ಷನ್ಸ್ ಎರಡು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಹಳು ಎಂದರೆ ಹಳು ಎಂದರೆ ಇದರ ಅರ್ಥ ಏನು ಅಂತ ಕ್ವಶನ್ಸ್ನ ಕೇಳಿದಾನೆ ಇಲ್ಲಿ. ಕಾಡು ಅಂತೇಳಿ ಅರ್ಥ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕೋಮನ ಇದರ ಸಮಾನಾರ್ಥಕ ಪದಗಳು ಯಾವುವು ಅಂತ ಕ್ವಶನ್ಸ್ನ ಕೇಳಿದಾನೆ. ಸಮಾನಾರ್ಥಕ ಪದಗಳು ಕೋಮನ ಇದ್ರದ್ದು ಲಂಗೋಟಿ, ಕೌಪಿನ ಅಂತೇಳಿ ಇದರ ಅರ್ಥ. ನೆಕ್ಸ್ಟ್ ಕ್ವಶನ್ಸ್, ದೂರ್ವೆ ಇದರ ಸಮಾನಾರ್ಥಕ ಪದ ಯಾವುದು ಅಂತ ಕ್ವಶನ್ಸ್ ಇದೆ. ದೂರ್ವೆ ಇದರ ಸಮಾನಾರ್ಥಕ ಪದ ಗರಿಕೆ. ನೆಕ್ಸ್ಟ್ ಕ್ವಶನ್ಸ್, ದ್ವಿರದ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ದ್ವಿರದ ಎಂದರೆ ಆನೆ, ಕರಡಿ, ನರಿ, ಜಿಂಕೆ ಅಂತಿದೆ. ದ್ವಿರದ ಎಂದರೆ ಆನೆ ಎಂದರ್ಥ. ಆಪ್ಷನ್ಸ್ ಒಂದು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಪಂಜ ಎಂದರೆ ಪಂಜ ಎಂದರೆ ಹುಲಿಯ ಅಂಗಾಲು ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಮೂರು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್, ಪಲ್ವಲ ಎಂದರೆ ಪಲ್ವಲ ಎಂದರೆ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರೆ ಕೊಳ ಎಂದರ್ಥ. ನೆಕ್ಸ್ಟ್ ಕ್ವಶನ್ಸ್, ಗೋಸಾಯಿ ಇದರ ಸಮಾನಾರ್ಥಕ ಪದ ಏನು ಅಂತ ಕ್ವಶನ್ಸ್ ಇದೆ. ಗೋಸಾಯಿ ಇದರ ಸಮಾನಾರ್ಥಕ ಪದ ಸನ್ಯಾಸಿ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಪಾಷಾಣ ಎಂಬುದರ ಸಮಾನಾರ್ಥಕ ಏನು ಅಂತ ಕ್ವಶನ್ಸ್ ಇದೆ ಇಲ್ಲಿ. ಇಲ್ಲಿ ಎರಡು ಕನ್ಫ್ಯೂಸ್ ಆಗ್ತಿರ್ತಾವೆ ನಿಮಗೆ. ಪಾಶ ಅಂತ ಅಷ್ಟೇ ಕೇಳಿದ್ರಪ್ಪ ಅಂದ್ರೆ ಅದಕ್ಕೆ ನಾವು ರೈಟ್ ಆನ್ಸರ್ ಹಗ್ಗ ಅಂತ ಆನ್ಸರ್ ಹಾಕ್ಬೇಕಾಗಿತ್ತು. ಇಲ್ಲಿ ಪಾಷಾಣ ಅಂತೇಳಿ ಕೇಳೋದ್ರಿಂದ ಇದಕ್ಕೆ ನಮ್ಗೆ ಸರಿಯಾದ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಕಲ್ಲು ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಹ್ಮ್ ಇಲ್ಲಿ ಒಳಗೊಬ್ಬೊಬ್ರು ಪಾಷಾಣ ಅಂದ ತಕ್ಷಣ ವಿಷ ಅಂತ ಕೂಡ ಆನ್ಸರ್ ಆಗ್ತಿರ್ತಾರೆ, ಬಟ್ ಇಲ್ಲಿ ಅಲ್ಲಿ ಆಪ್ಷನ್ಸ್ಗಳು ಇಲ್ಲ. ನೆಕ್ಸ್ಟ್ ಕ್ವಶನ್ಸ್, ಸಾಕೂತ ಇದರ ಅರ್ಥ ಏನು ಅಂತ ಕ್ವಶನ್ಸ್ನ ಕೇಳ್ದಾನೆ ಇಲ್ಲಿ. ಹಾಗಾದ್ರೆ ಇದು ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಳಿದಂಥ ಕ್ವಶನ್ಸ್ಗಳನ್ನು ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಕೇಳ್ತಾ ಇರ್ತಾನೆ. ಹಾಗಾದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಳಿದಂಥ ಕ್ವಶನ್ಸ್ಗಳನ್ನ ನಾವು ಇಲ್ಲಿ ಡಿಸ್ಕಸ್ ಮಾಡ್ಬೋದು ಬರೋಣ್ರಿ. ಅಭಿಪ್ರಾಯ, ಹಾಗಾದ್ರೆ ಸಾಕೂತ ಇದರ ಅರ್ಥ ಏನಪ್ಪಾ ಅಂದ್ರೆ ಅಭಿಪ್ರಾಯ ಸಹಿತವಾದ. ಆಪ್ಷನ್ಸ್ ನಾಲ್ಕು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಬವರ. ಬವರ ಅಂತ ಕ್ವಶನ್ಸ್ನ ಕರೆದಾಗ ಇದು ಸಾಕಷ್ಟು ಸಲ ರಿಪೀಟ್ ಆಗಿದೆ, ಯುದ್ಧ ಅಂತೇಳಿ ಕರಿತೀವಿ.
ನೆಕ್ಸ್ಟ್ ಪ್ರಮೋದ. ಪ್ರಮೋದ ಇದರ ಸಮಾನಾರ್ಥಕ ಪದ ಏನಪ್ಪಾ ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಸಂತೋಷ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಮುಕೂರ ಅಂದ್ರೆ ಮುಕೂರ ಇದರ ಸಮಾನಾರ್ಥಕ ಪದ ಏನಪ್ಪಾ ಅಂದ್ರೆ ಕನ್ನಡಿ. ಓಕೆ, ನೆಕ್ಸ್ಟ್ ಕ್ವಶನ್ಸ್, ತಂಡೂಲ. ತಂಡೂಲ ಇದರ ನೋಡ್ರಿ, ತಂಡೂಲ ಅಂತ ಕ್ವಶನ್ಸ್ ಕೇಳಿದಾಗ ಅಕ್ಕಿ ಅಂತೇಳಿ ರೈಟ್ ಆನ್ಸರ್ ಹಾಕ್ಬೇಕು. ತಂಡೂಲ ಅಂದ್ರೆ ಅಕ್ಕಿ. ನೆಕ್ಸ್ಟ್ ಕ್ವಶನ್ಸ್, ಮೇದಿನಿ. ಮೇದಿನಿ ಇದರ ಸಮಾನಾರ್ಥಕ ಏನಪ್ಪಾ ಅಂದ್ರೆ ಮೇದಿನಿ ಅಂದ್ರೆ ಭೂಮಿ ಅಂತೇಳಿ ನಾವು ಕರಿತೀವಿ. ಭೂಮಿಗೆ ಸಾಕಷ್ಟು ಹೆಸರು ಕರೀತಾರೆ, ಇಳೆ, ದರೆ, ಪೊಡವೆ, ಹ್ಮ್ ಈ ಥರ ಅವನಿ, ಸಾಕಷ್ಟು ಭೂಮಿಗೆ ರಿಲೇಟೆಡು ಸಾಕಷ್ಟು ಏನಾಗಿರ್ತಪ್ಪ ಅಂದ್ರೆ ಸಮಾನಾರ್ಥಕ ಪದಗಳು ನಮ್ಗೆ ಕಂಡು ಬರ್ತವೆ, ನೋಡ್ಕೊಳ್ರಿ. ಆವು, ಇಲ್ಲಿ ಪಟ್ಟಣ ಆವು ಅಂದ ತಕ್ಷಣ ಹಾವು ಅಂತ ಹಾಕಕ್ಕೆ ಹೋಗ್ಬಿಡ್ತೀವಿ. ಆವು ಅಂತ ಕೇಳಿದರೆ ಆವು ಅಂದ್ರೆ ಇದರ ಸಮಾನಾರ್ಥಕ ಏನಪ್ಪಾ ಅಂದ್ರೆ ಹಸು ಎಂದರ್ಥ. ನೆಕ್ಸ್ಟ್ ಉತ್ತರಾಣ. ಉತ್ತರಾಣ ಇದರ ಸಮಾನಾರ್ಥಕ ಪದ ಏನು ಅಂತ ಕ್ವಶನ್ಸ್ನ ಕೇಳಿದಾನೆ, ದಾಟುವಿಕೆ. ನೆಕ್ಸ್ಟ್ ಜಕಾತಿ ಎಂದರೆ ಏನು? ಜಕಾತಿ ಕೇಳುವುದು ಅಂದ್ರೆ ಸುಂಕ ಕೇಳುವುದು. ಈ ತರ ಆಪ್ಷನ್ಸ್ ಮೂರು ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ನೋಡ್ರಿ, ಹ್ಮ್ ಇಲ್ಲಿ ಎಲ್ಲಾನು ಒಂಬತ್ತೊಂಬತ್ತು ಕ್ವಶನ್ಸ್ಗಳನ್ನ ಕೇಳ್ತಿದ್ರು ಇಲ್ಲಿ S D A F D A questions ಒಳಗಡೆ. ಹಾಗಾದ್ರೆ ಇದು ಎರಡು ಸಾವಿರದ ಹದಿನೇಳರ ಎಫ್ ಡಿ ಎ ಕ್ವಶನ್ಸ್ನ ನೋಡ್ರಿ. ಒಲುಮೆ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಒಲುಮೆ ಅಂದರೆ ಪ್ರೀತಿ ಎಂದರ್ಥ. ನೆಕ್ಸ್ಟ್ ಕೌಸ್ತುಭದ ಕೌಸ್ತುಭ ದರ ಎಂದರೆ ಯಾರು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಇಂದ್ರಧರ, ಕೌಸ್ತುಭಧರ, ವಜ್ರಧರ ಅಷ್ಟು ಕನ್ಫ್ಯೂಸ್ ಆಗ್ತಿರ್ತಾವೆ, ನೋಡ್ಕೋತ ಬರ್ರಿ. ಕೌಸ್ತುಭಧರ ಅಂದರೆ ವಿಷ್ಣು ಎಂದರ್ಥ. ಆಪ್ಷನ್ಸ್ ಎರಡು ರೈಟ್ ಆನ್ಸರ್. ನೆಕ್ಸ್ಟ್ ಕಡಸು ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಕಡಸು ಎಂದರೆ ಈ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಹಸು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಬಾನ್ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಇದು ಭಾಳ ಸುಲಭವಾಗಿ ಗುರುತಿಸ್ತೀರಿ. ಬಾನ್ ಅಂದರೆ ಆಕಾಶ. ಕುರುಳು ಎಂದರೆ ಕುರುಳು ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಕುರುಳು ಎಂದರೆ ಕೂದಲು. ನೆಕ್ಸ್ಟ್ ಕರಿಮುಖ ಎಂದರೆ ಕರಿಮುಖ ಅಂದರೆ ಇಲ್ಲಿ ಸಾಕಷ್ಟು ಜನ ಕರಿಮುಖ ಅಂದರೆ ಆನೆ ಅಂತ ಕೂಡ ಹಾಕ್ತಾರೆ. ಇಲ್ಲಿ ಇನ್ನೊಂದು ಆಪ್ಷನ್ಸ್ ನಾಲ್ಕು ಇತ್ತು ಗಣಪತಿ ಅಂತೇಳಿ, ಅದು ಇಲ್ಲ. ಇಲ್ಲಿ ಕರಿಮುಖ ಅಂದರೆ ಆನೆ ಅಂತ ಹಾಕ್ರಿ, ಅಥವಾ ಕರಿಮುಖ ಅಂದರೆ ಕಪ್ಪು ಮುಖದವನು ಅಂತ ಹಾಕ್ಬೇಡ್ರಿ. ಓಕೆ, ನೆಕ್ಸ್ಟ್ ಕ್ವಶನ್ಸ್, ಬೆನ್ನೀರು ಎಂದರೆ ಬೆನ್ನೀರು ಮತ್ತು ಮುನ್ನೀರು ಇವು ಸಾಕಷ್ಟು ಕನ್ಫ್ಯೂಸ್ ಆಗ್ತಿರ್ತವೆ. ಬೆನ್ನೀರು ಅಂದರೆ ಬಿಸಿ ನೀರು ಅಂತೇಳಿ ಕರಿತೀವಿ, ಮುನ್ನೀರು ಅಂದರೆ ಸಮುದ್ರ. ಅದು ನೆಕ್ಸ್ಟ್ ಕ್ವಶನ್ಸ್ ಪೇಪರ್ ಒಳಗಡೆ ಬರ್ತದೆ. ಭ್ರಮರ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಭ್ರಮರ ಎಂದರೆ ದುಂಬಿ ಎಂದರ್ಥ.
ನೆಕ್ಸ್ಟ್ ನೋಡ್ರಿ, ಕೇತನ. ಕೇತನ ಎಂದರೆ ಏನು ಅಂತ ಕ್ವಶನ್ಸ್ನ ಕೇಳಿದಾನೆ ಇಲ್ಲಿ. ಕೇತನ ಎಂದರೆ ಬಾವುಟ ಅಂತೇಳಿ ಇದಕ್ಕೆ ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ಆಪ್ಷನ್ಸ್ ಮೂರು ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ಈ ಥರ ನೋಡ್ರಿ, ಸಾಕಷ್ಟು ಎಲ್ಲ ಕಡೆ ಒಂಬತ್ತೊಂಬತ್ತೊಂಬತ್ತು ಕ್ವಶನ್ಸ್ನ ಕೇಳ್ಕೊತಾ ಬಂದಿದ್ರು. ಹಾಗಾದರೆ ಇಲ್ಲಿ ಪರುವ ಎಂದರೇನು? ಇದು ಎರಡು ಸಾವಿರದ ಹದಿನೈದರದ ಎಫ್ ಡಿ ಎ ಕ್ವಶನ್ಸ್ನ ಆನ್ಸರ್ನ ಕೇಳ ಸಮನಾರ್ಥಕ ಪದಗಳನ್ನ ನೋಡ್ತಾ ಇದ್ದೀವಿ. ಪರ್ವ ಎಂದರೆ ಏನು ಅಂತಂದಾಗ ಉತ್ಸವ is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಪರಿಮೆ ಅಂದರೆ ಈ ಥರ ಕ್ವಶನ್ಸ್ನ ಕೇಳ್ದಾನೆ ಇಲ್ಲಿ. ಹಾಗಾದರೆ ಇದಕ್ಕೆ ರೈಟ್ ಆನ್ಸರ್ ಏನಪ್ಪ ಅಂದರೆ ದುಂಬಿ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ನವನೀತ. ನವನೀತ ಅಂದ್ರೇನು? ಓಕೆ, ಇಲ್ಲಿ ನಾಲ್ಕನೇ ಆಪ್ಷನ್ಸ್ ಇಲ್ಲ. ಹಾಗಾದರೆ ನಾಲ್ಕನೇ ಆಪ್ಷನ್ಸ್ ಏನಪ್ಪ ಅಂದ್ರೆ ಬೆಣ್ಣೆ ಅಂತೇಳಿ ನಾಲ್ಕನೇ ಆಪ್ಷನ್ಸ್ದಾಗ ಇದೆ. ಹಾಗಾದರೆ ನವನೀತ ಅಂದರೆ ಬೆಣ್ಣೆ ಎಂದರ್ಥ. ನೆಕ್ಸ್ಟ್ ಕ್ವಶನ್ಸ್ ನೆಕ್ಸ್ಟ್ ಕ್ವಶನ್ಸ್ ಏನಪ್ಪ ಅಂದ್ರೆ ಜಗಜಗಿಸು ಎಂದರೆ ಏನು? ಜಗಜಗಿಸು ಎಂದರೆ ಏನಪ್ಪ ಅಂದ್ರೆ ಇಲ್ಲಿ ಆಪ್ಷನ್ಸ್ ಇದಾವೆ. ಪ್ರಕಾಶಿಸು ಎಲ್ಲಿದೆ ರೈಟ್ ಆನ್ಸರ್? ಪ್ರಕಾಶಿಸು, ಜಗಜಗಿಸು ಅಂದ್ರೆ ಪ್ರಕಾಶಿಸು. ನೆಕ್ಸ್ಟ್ ಮುನ್ನೀರು. ಆ ಅಲ್ಲಿ ಬೆನ್ನೀರು ಅಂತ ಬಂದಿತ್ತು, ಇಲ್ಲಿ ಮುನ್ನೀರು ಅಂತಿದೆ ನೋಡ್ರಿ. ಮುನ್ನೀರು ಅಂದ್ರೆ ಏನಪ್ಪಾ ಅಂದ್ರೆ ಸಮುದ್ರ. ನೆಕ್ಸ್ಟ್ ಕ್ವಶನ್ಸ್, ಮೂರ್ತ ಎಂದರೆ, ಮೂರ್ತ ಅಂತ ಅಕ್ಷರನೇ ಇಲ್ಲಿ ಒಳ್ಳೆಯ ಗಳಿಗೆ ಅಂತ ಸಾಕಷ್ಟು ಜನ ಆನ್ಸರ್ ಹಾಕ್ತಾರೆ. ಮೂರ್ತ ಅಂದ್ರೆ ಆಕಾರವಿರುವ, ಅಮೂರ್ತ ಅಂದ್ರೆ ಆಕಾರವಿಲ್ಲದ. ಈ ತರ ಇಟ್ಕೊಂಡು ಇದಕ್ಕೆ ರೈಟ್ ಆನ್ಸರ್ ಟೂನ ಹಾಕ್ರಿ. ಮೃಷೆ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಮೃಷೆ ಅಂದ್ರೆ ಆ, ಸುಳ್ಳು ಅಂತ ಕರಿತೀವಿ. ತೃಷೆ ಅಂದ್ರೆ ಬಾಯಾರಿಕೆ, ಅವು ಇನ್ನೊಂದು ಅರ್ಥ ಅಲ್ಲಿ ಕ್ವಶನ್ಸ್ ಚೇಂಜ್ ಆದಾಗ ನಮ್ಗೆ ಕಾಣಿಸ್ತದೆ. ನೆಕ್ಸ್ಟ್ ವಜ್ರಧರ ಇಲ್ಲಿ ಬಂತು ನೋಡ್ರಿ. ಆಗಲೇ ಕೌಸ್ತುಭಧರ ಬಂದಿತ್ತು, ಇಲ್ಲಿ ವಜ್ರಧರ. ವಜ್ರಧರ ಅಂದ್ರೆ ಏನಪ್ಪಾ ಅಂದ್ರೆ ಇಂದ್ರ. ಕೌಸ್ತುಭಧರ ಅಂದ್ರೆ ಅಲ್ಲಿ ವಿಷ್ಣು ಹಾಕಿದೀವಿ, ಇಲ್ಲಿ ವಜ್ರಧರ ಬಂತು, ಇಂದ್ರ ಹಾಕ್ರಿ. ಪುನಃ ಬರ್ಕೋಬೇಕು ನೀವು ಒಂದು ಸೈಡ್. ನೆಕ್ಸ್ಟ್ ಸಿಬಿಕೆ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಸಿಬಿಕೆ ಅಂದ್ರೆ ಚಟ್ಟ ಎಂದರ್ಥ, ಹೌದಾ? ಈ ತರ questions. Next F D A ಎರಡ್ ಸಾವಿರದ ಹನ್ನೊಂದರ ಕ್ವಶನ್ಸ್ ಇವು. ಹಾಗಾದ್ರೆ ಇಲ್ಲಿ ಮುಂದುವರೆದು ತಂಗದಿರ ಎಂದರೆ ಏನು ಅಂತ ಕ್ವಶನ್ಸ್ನ ಕೇಳಿದ. ತಂಗದಿರ ಅಂದ್ರೆ ಚಂದ್ರ ಎಂದರ್ಥ. ಇನ್ನ ನೆಕ್ಸ್ಟ್ ಕ್ವಶನ್ಸ್, ದುರಂದರ ಎಂದರೆ, ದುರಂದರ ಅಂದ್ರೆ ಇಲ್ಲಿ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಹೊಣೆಗಾರ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಬಾದರಾಯನ ಸಂಬಂಧ ಎಂದರೆ, ಬಾದರಾಯನ ಸಂಬಂಧ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಪ್ರಪ್ರಾಚೀನ ಸಂಬಂಧ ಅಂತೇಳಿ ನಾವು ಇದಕ್ಕೆ ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ ಬೆನ್ನೀರು ಎಂದರೆ, ನೋಡ್ರಿ ಈ ಕ್ವಶನ್ಸ್ನ ನೋಡ್ರಿ ಎಷ್ಟು ಸಲ ರಿಪೀಟ್ ಆಗಿದೆ. ಇದೇ ಎಫ್ ಡಿ ಎ ಕ್ವಶನ್ಸ್ ಒಳಗಡೆ ಅಲ್ಲಿ ಕೂಡ ರಿಪೀಟ್ ಆಗಿದೆ ಈ ಕ್ವಶನ್. ಅದಕ್ಕೆ ಇಂಥವು ಕ್ವಶನ್ಸ್ಗಳೇನಾಗ್ತಿರ್ತಾವಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತಾವೆ. ಬೆನ್ನೀರು ಅಂದ್ರೆ ಬಿಸಿ ನೀರು, ಅದಕ್ಕೆ ಪದಗಳ ಅರ್ಥಗಳನ್ನು ನೋಡ್ಕೊಳ್ರಿ ಅಂತ ಹೇಳೋದು. ನೆಕ್ಸ್ಟ್ ಇಲ್ಲಿ ಬೋಳೆ ಶಂಕರ ಎಂದರೆ ಏನು ಅಂತ, ಬೋಳೆ ಶಂಕರ ಅಂದರೆ ಮೋಸ ಹೋಗುವವನು ಅಂತೇಳಿ ಇದಕ್ಕೆ ನಾವು ಅರ್ಥ ಹಾಕ್ಬೇಕಾಗ್ತದೆ. ಆಪ್ಷನ್ಸ್ ಎರಡು.
ನೆಕ್ಸ್ಟ್ ಅಮೂರ್ತ ಎಂದರೆ ನೋಡ್ರಿ, ಅಗಳೇ ಕ್ವಶನ್ಸ್ನ ಬಂದಿತ್ತು, ಇಲ್ಲಿ ಬಂತು ರಿಪೀಟ್ ಆಗಿದೆ. ಎರಡು ಸಾವಿರದ ಹದಿನೈದು ಕ್ವಶನ್ಸು, ಎರಡು ಸಾವಿರದ ಹನ್ನೊಂದು. ಅದಕ್ಕೆ ಈ ಥರ ಕ್ವಶನ್ ಪೇಪರ್ನ ಬಿಡಿಸ್ರಿ ಅನ್ನೋದು. ಅಮೂರ್ತ ಅಂದರೆ ಆಕಾರವಿಲ್ಲದ. ರೈಟ್ ಆನ್ಸರ್ ಆಪ್ಷನ್ಸ್ ನಾಲ್ಕು ರೈಟ್ ಆನ್ಸರ್. ಇಲ್ಲಿ ಹೊಸಗೆ ಎಂದರೆ ಏನು ಅಂತ ಕ್ವಶನ್ ಹಾಕಿದೆ. ಹೊಸಗೆ ಅಂದರೆ ಉತ್ಸವ ಅಂತೇಳಿ ನಾವು ಕರಿತೀವಿ. ಚಾರಣವೆಂದರೆ ಏನು ಅಂತ ಕ್ವಶನ್ಸ್ ಇದೆ. ಚಾರಣ ಅಂದ್ರೆ ಸಂಚಾರ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಎರಡು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಎಫ್ ಡಿ ಎರಡು ಸಾವಿರದ ಎಂಟು ಅಂತೇಳಿ ಇಲ್ಲಿ ಕ್ವಶನ್ಸ್ಗಳನ್ನು ನೋಡ್ಕೊತ ಬಂದಾಗ ತಿಂಗಳು ಎಂದರೆ ತಿಂಗಳು ಎಂದರೆ ಏನು ಅಂತ ಕ್ವಶನ್ಸ್ನ ಕೇಳಿದ. ತಿಂಗಳಂದ್ರೆ ಚಂದ್ರ ಎಂದರ್ಥ. ನೆಕ್ಸ್ಟ್ ಮೀನ್ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಮೀನ್ ಅಂದ್ರೆ ಇಲ್ಲಿ ಹೊಳೆ ಎಂದರ್ಥ, ಹೊಳೆಯುವುದು. ನೆಕ್ಸ್ಟ್ ಇಂಚರ ಎಂದರೆ, ಇಂಚರ ಅಂದ್ರೆ ಇಲ್ಲಿ ಇಂಪಾದ ಧ್ವನಿ ಅಥವಾ ಇಂಪಾದ ಸ್ವರ ಅಂತೇಳಿ ಕೂಡ ನಾವು ಕರಿತೀವಿ. ರೈಟ್ ಆನ್ಸರ್ ಆಪ್ಷನ್ಸ್ ಎರಡು. ನೆಕ್ಸ್ಟ್ ಕನಸುನಿ ಎಂದರೆ, ಕನಸುನಿ ಎಂದರೆ ಇಲ್ಲಿ ರೈಟ್ ಆನ್ಸರ್ ಏನಪ್ಪಾ ಅಂದ್ರೆ ಕನಸು ಕಾಣುವವನು ಅಂತೇಳಿ ರೈಟ್ ಆನ್ಸರ್ನ ಹಾಕ್ರಿ. ಕರಾತಲ ಮಲಕ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಕರಾತಲ ಮಲಕ ಅಂದ್ರೆ ಇಲ್ಲಿ ಸುಲಭ ಅಂತ ಕೂಡ ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ಇಲ್ಲಿ ಕಪ್ಪ ಅಂದ್ರೆ ಅಂಗೈ ಮೇಲಿನ ನೆಲ್ಲಿಕಾಯಿ ಅಂತ ಕೂಡ ಇಲ್ಲಿ ರೈಟ್ ಆನ್ಸರ್ ಹಾಕಿದ್ರೆ ಕೊಡ್ತಾರೆ ಮಾರ್ಕ್ಸ್. ನೆಕ್ಸ್ಟ್ ಆದಿ, ಆದಿ ಎಂದರೆ ಏನಪ್ಪಾ ಅಂದ್ರೆ ಇಲ್ಲಿ ಬೇದಿ, ವಾಂತಿ, ದೈಹಿಕ ರೋಗ ಅಂತೇಳಿ ಇಲ್ಲಿ ಆಪ್ಷನ್ಸ್ ಇಲ್ಲ. ಇಲ್ಲಿ ಇನ್ನೊಂದಿದೆ ಆಪ್ಷನ್ಸು, ಅದು ನಾಲ್ಕನೇ ಆಪ್ಷನ್ಸ್ ಇಲ್ಲಿ ಬಂದಿಲ್ಲ. ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ನಾಲ್ಕು ಮನೋರೋಗ ಅಂತೇಳಿ ಆಪ್ಷನ್ಸ್ ಇದೆ. ಯಾವುದ್ರಿ? ಮನೋರೋಗ. ಹಾಗಾದರೆ ಈ ಮನೋರೋಗನ ಅದಕ್ಕೆ ಏನಾಗ್ತದಪ್ಪ ಅಂದ್ರೆ ಆನ್ಸರ್ನ ಹಾಕ್ತಾರೆ. ಆದಿ ಅಂದರೆ ಮನೋರೋಗ. ಕೊಟ್ಟಂಥ ಆಪ್ಷನ್ಸ್ ಅಷ್ಟೇ ನಾವು ಚೂಸ್ ಮಾಡ್ಬೇಕು ಇಲ್ಲಿ. ಕೊಲ್ಲೂರು ಶಬ್ದದ ಅರ್ಥ ಏನು? ಕೊಲ್ಲೂರು ಅಂದರೆ ಇದೊಂದು ಶಕ್ತಿ ದೇವತೆ ವಾಸಸ್ಥಳ ಅಂತ ಕರೆ ಒಬ್ಬೊಬ್ಬರು ರೈಟ್ ಆನ್ಸರ್ ಹಾಕ್ತಾರೆ. ಇಲ್ಲಿ ಕೊಲ್ಲೂರು ಅನ್ನೋದು ಒಂದು ದೇವಸ್ಥಾನದ ಊರು, ಕೊಲ್ಲೂರು ಮೂಕಾಂಬಿಕೆ ಅಂತ ಹೇಳಿ ಕರಿತೀವಿ. ಹೀಗಾಗಿ ನಾನು ನಾಲ್ಕನ್ನ ಚೂಸ್ನ ಮಾಡ್ತೇನೆ ಇಲ್ಲಿ. ವಿಕ್ಷಿಪ್ತ ಮನಸ್ಸು ಅಂದರೆ ಏನು ಅಂತ ಕ್ವಶನ್ಸ್ ಇದೆ. ವಿಕ್ಷಿಪ್ತ ಮನಸ್ಸು ಅಂದರೆ ಹೊರ ಚೆಲ್ಲಿದಂಥ ಒಂದು ಮನಸ್ಸು. ನೆಕ್ಸ್ಟ್ ಕ್ವಶನ್ಸ್ ಎಫ್ ಡಿ ಎ ಎರಡು ಸಾವಿರದ ಐದರಲ್ಲಿ ಕೇಳಿದಂಥ ಒಂದಿಷ್ಟು ಪ್ರಮುಖ ಪ್ರಶ್ನೆಗಳಿವು. ವಿಜಿಗೀಸು ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ವಿಜಿಗೀಸು ಎಂದರೆ ಏನಪ್ಪಾ ಅಂದ್ರೆ ಗೆಲುವನ್ನು ಬಯಸುವವನು. ನೆಕ್ಸ್ಟು ಅರಿಲ್ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಅರಿಲ್ ಅಂದರೆ ನಕ್ಷತ್ರ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ವಿರಚನೆ ಅಥವಾ ನಿರಚನೆ ಎನ್ನುವುದು ಏನು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಓದುವಿಕೆ ವಿಧಾನ ಅರ್ಥೈಸುವ ಒಂದು ಸಿದ್ಧಾಂತ ಅಂತೇಳಿ ಇದಕ್ಕೆ ರೈಟ್ ಆನ್ಸರ್ನ ಹಾಕಬೇಕು. ಆಪ್ಷನ್ಸ್ ಎರಡು. ಪುಲ್ವಡಿಗ ಎಂದರೆ, ಪುಲ್ವಡಿಗ ಎಂದರೆ ಹೂ ಮಾರುವವನು, ಹೂ ಮಾರುವವನು. ಆಪ್ಷನ್ಸ್ ಮೂರು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ವಿಸರ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ವಿಸರ ಎಂದರೆ ಗುಂಪು ಎಂದರ್ಥ.
ಕೆಥಾರ್ಸಿಸ್, ಕೆಥಾರ್ಸಿಸ್ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಕೆಥಾರ್ಸಿಸ್ ಅಂದರೆ ಭಾವ ವಿರೇಚನ. ಯಾವುದು? ಭಾವ ವಿರೇಚನ. ನೆಕ್ಸ್ಟ್, ಕನ್ನಡದ ಪ್ರಾಚೀನತೆ ಉಳ್ಳ ಪದ ಇಸಿಲ. ಹಾಗಾದರೆ ಇದರ ಅರ್ಥ ಏನು ಅಂತ ಕ್ವಶನ್ಸ್ ಇದೆ. ಕೋಟೆಯುಳ್ಳ ಅಥವಾ ಕೋಟೆಯೊಳಗಿನ ಊರು ಅಂತೇಳಿ ನಾವೇನು ಮಾಡ್ತೇವಪ್ಪ ಅಂದ್ರೆ ಇದನ್ನು ಕರಿತೀವಿ. ಆಪ್ಷನ್ಸ್ ಮೂರು ರೈಟ್ ಆನ್ಸರ್ ಆಗ್ತದೆ. ಅನುಪಮ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇದು ಎಫ್ ಡಿ ಎ, ಇದು ಎರಡು ಸಾವಿರದ ಐದರ ಕ್ವಶನ್ಸ್ಗಳು ಮುಗಿದು. ಇನ್ನು ನೆಕ್ಸ್ಟು ಎಫ್ ಡಿ ಎ ಹತ್ತೊಂಬತ್ತು ನೂರ ತೊಂಬತ್ತ ಎಂಟರಲ್ಲಿ ಕ್ವಶನ್ಸ್ ಇವು. ಅನುಪಮ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಅನುಪಮ ಎಂದರೆ ಇಲ್ಲಿ ಹೋಲಿಕೆ ಇಲ್ಲದ. ನೆಕ್ಸ್ಟ್, ಕಾಕತಾಳೀಯ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಕಾಕತಾಳೀಯ ಅಕಸ್ಮಾತಾದ, ಕಾಕತಾಳೀಯ ಅಂದರೆ ಅಕಸ್ಮಾತಾದ. ಆಪ್ಷನ್ಸ್ ಎರಡು ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಗೌಳಿಗ ಎಂದರೆ, ಗೌಳಿಗ ಎಂದರೆಪ್ಪ ಅಂದ್ರೆ ದನ ಕಾಯುವವನನ್ನ ಗೌಳಿಗ ಅಂತೇಳಿ ಕರೀತಾರೆ, ದನ ಕಾಯುವವನು. ನೆಕ್ಸ್ಟ್, ಚಾತುರ್ವರ್ಣ ಎಂದರೆ, ಚಾತುರ್ವರ್ಣ ಅಂದರೆ ನಾಲ್ಕು ಜಾತಿ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತೇಳಿ ಕರಿತೀವಿ. ಪುನಃ ಚಾತುರ್ವರ್ಣಗಳಂತೇಳಿ ಕರೀತಾರೆ. ಅವರ್ಣೀಯ ಎಂದರೆ, ಅವರ್ಣೀಯ ಎಂದರೆ ಬಣ್ಣಿಸಲು ಸಾಧ್ಯವಿಲ್ಲ. ಅನ್ ಅವರ್ಣೀಯ ಅಂದರೆ ಬಣ್ಣಿಸಲು ಸಾಧ್ಯವಿಲ್ಲ. ನೆಕ್ಸ್ಟ್ ಹತ್ತೊಂಬತ್ತು ನೂರ ತೊಂಬತ್ತ ಏಳರದ್ದು ಒಂದು ಕ್ವಶನ್ ಪೇಪರ್ ಇದೆ, ಕೊನೆಯ ಕ್ವಶನ್ ಪೇಪರು ತೊಂಬತ್ತ ಏಳರದ್ದು. ಹಾಗಾದರೆ ಇಲ್ಲಿ ಕ್ವಶನ್ಸ್ಗಳಿದಾವೆ ನೋಡ್ರಿ. ಸ್ಫುರಿಸುವುದು ಎಂದರೆ, ಸ್ಫುರಿಸುವುದು ಅಂದರೆ ಹೊಳೆಯುವುದು. ನೆಕ್ಸ್ಟು ವ್ಯುತ್ಪತ್ತಿ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಉತ್ಪತ್ತಿ ರೈಟ್ ಆನ್ಸರ್ ಆಗ್ತದೆ, ಆಪ್ಷನ್ ಸಿ. ನೆಕ್ಸ್ಟ್ ದುರ್ಯೋಧನ ಎಂದರೆ, ದುರ್ಯೋಧನ ಅಂದರೆ ಛಲ ಹಿಡಿದ ಮನುಷ್ಯ ಅಂತೇಳಿ ನಾವು ಕರಿತೀವಿ. Options D is the right answer. Next ವೃಷ್ಟಿ ಪ್ರಜ್ಞೆ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಇದೊಂದು ವಿಶಿಷ್ಟವಾದಂಥ ಒಂದು ತಿಳುವಳಿಕೆ. ನೆಕ್ಸ್ಟ್ ಕ್ವಶನ್ಸ್, ಸುಸಾಂಗತ್ಯ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಸುಸಾಂಗತ್ಯ ಎಂದರೆ ಹಾಗಾದರೆ ಜೊತೆಗೂಡಿ ಬರುವಿಕೆ is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕಾವ್ಯ ಮೀಮಾಂಸೆ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಕಾವ್ಯದ ಹುಟ್ಟು, ರಚನೆ, ಸಂವಹನ ಇತ್ಯಾದಿಗಳ ಚರ್ಚೆನ ಕಾವ್ಯ ಮೀಮಾಂಸೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ವಿಕಿರಣ ಎಂದರೆ, ವಿಕಿರಣ ಎಂದರೆ ಏನಪ್ಪಾ ಅಂದ್ರೆ ಕೆದರಿ ಬೀಳುವುದು ಅಂತೇಳಿ ನಾವು ಕರಿತೀವಿ. ಆಪ್ಷನ್ಸ್ ಒಂದು ರೈಟ್ ಆನ್ಸರ್ ಆಗ್ತದೆ.
ಈ ಥರ ನಿಮ್ಗೆ ಎಫ್ ಡಿ ಅದು ಎರಡು ಸಾವಿರದ ಹತ್ತೊಂಬತ್ತರಿಂದ ಹಿಡಿದು ಹತ್ತೊಂಬತ್ತು ನೂರ ತೊಂಬತ್ತೇಳರ ತನಕ ಏನು ಎಕ್ಸಾಮ್ಸ್ಗಳು ನಡೆದಿದ್ದಾವೆ, ಆ ಎಲ್ಲ ಎಕ್ಸಾಮ್ಸ್ಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಸಮನಾರ್ಥಕ ಪದಗಳನ್ನು ಒಂದೇ ವಿಡಿಯೋದಲ್ಲಿ ಹಾಕಿದ್ದೀನಿ. ಇನ್ನು ನೆಕ್ಸ್ಟು ಎಸ್ ಡಿ ಅದು ಕ್ವಶನ್ಸ್ಗಳನ್ನು ಹಾಕ್ತೀನಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈಗಾಗಲೇ ನುಡಿಗಟ್ಟುಗಳು ಒಂದೇ ಕಡೆ ಸಿಗ್ತವೆ, ಸಮಾನಾರ್ಥಕಗಳು ಸಿಗ್ತವೆ, ವಿರುದ್ಧಾರ್ಥಕಗಳು ಸಿಗ್ತವೆ, ಎಲ್ಲ ಕ್ವಶನ್ ಪೇಪರ್ಗಳು ಸಿಗ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಲೇಜ್ ಅಕೌಂಟೆಂಟ್ ಪಿ ಡಿ ಎಫ್ದಾಗ ಪ್ಲೇಲಿಸ್ಟ್ ಒಳಗಡೆ ಹೋಗ್ರಿ. ನಿಮ್ಗೆ ಸಾಕಷ್ಟು ಈ ಪಿ ಡಿ ಒಕ್ಕಾಗಲಿ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಸಂಬಂಧಪಟ್ಟಂತೆ ಸಾಹಿತ್ಯ ಪ್ರಶ್ನೆಗಳು ಸಿಗ್ತವೆ. ಇವೆಲ್ಲವೂ ಏನಾಗ್ತವಪ್ಪ ಅಂದ್ರೆ ಸಿಗ್ತವೆ. ಧನ್ಯವಾದಗಳು.